ಅದು ನಿನ್ನೆ ಅಂಜಲಿ ಪ್ರಕರಣ ಇರ್ಬೋದು, ಎಲ್ಲೋ ಒಂದು ಕಡೆ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹಾಳಾಗಿದೆ ಅನಿಸ್ತದೆ ರಾಜ್ಯದಲ್ಲಿ.
ನಾ ಹಿಂದಿನಿಂದ ಹೇಳ್ತಾ ಇದ್ದೇನೆ, ಒಟ್ಟು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಆಡಳಿತದಲ್ಲಿ ಬಿಗಿ ಹೋಗಿದೆ ಮತ್ತು ಕಾನೂನು ಸುವ್ಯವಸ್ಥೆ ಮೇಂಟೈನ್ ಮಾಡ್ಕೊಂಡು ಹೋಗಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಆಗ್ತಾ ಇಲ್ಲ. ನೇಹಾ ಹಿರೇಮಠ ಪ್ರಕರಣ ಆದಮೇಲೆ ಬಹುಶಃ ನಮ್ಮ ಹುಬ್ಬಳ್ಳಿ ಧಾರವಾಡ ಪೊಲೀಸರು ಎಚ್ಚರ ಇರಬೇಕು, ಇರ್ಬೋದು ಅಂತ ತಿಳ್ಕೊಂಡಿದ್ವಿ ನಾವು. ಅಥವಾ ಮೇಲಿಂದ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಮತ್ತು ಸರಿಯಾದಂಥ ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡಿರಿ ಅಂಥೇಳಿ ಗೃಹ ಮಂತ್ರಿಗಳು, ಮುಖ್ಯಮಂತ್ರಿಗಳು ಡೈರೆಕ್ಷನ್ ಕೊಡ್ಬೋದು ಅಂತ ನಾವು ಮಾಡಿದ್ವಿ. ಆದರೆ ಬಹುಶಃ ಅದನ್ನು ಭಾಳ ಈಸಿಯಾಗಿ ತೊಗೊಂಡಿದ್ದಾರೆ ರಾಜ್ಯ ಸರ್ಕಾರ. ಹೀಗಾಗಿ ಒಂದಾದಮೇಲೆ ಒಂದು ಮರ್ಡರ್ಸ್ ಕೇಸ್ ಆಗ್ತಾಯಿದ್ದಾವೆ. ಈಗ ಅದಾದಮೇಲೆ ಮೊನ್ನೆ ನಡೆದಂಥ ಘಟನೆ, ಅಂಜಲಿ ಎಂಬ ಹುಡುಗಿನ ಇವತ್ತು ಮನೆಗೆ ಹೋಗಿನೇ ಹತ್ಯೆ ಮಾಡುವಂಥ ಒಂದು ಪ್ರಕರಣ ನಡೆದಿದ್ದು ಇನ್ನೂ ಜನರಲ್ಲಿ ಭಯಭೀತದ ಒಂದು ವಾತಾವರಣ ನಿರ್ಮಾಣ ಮಾಡಿದೆ. ಅದರಲ್ಲಿ ಹುಬ್ಬಳ್ಳಿ ಧಾರವಾಡ ಯಾವಾಗಲೂ ಶಾಂತವಾಗಿರುವಂಥ ಒಂದು ಊರು. ಇತ್ತೀಚಿನ ಘಟನೆಗಳನ್ನು ನೋಡಿದರೆ ಒಂದು ಬಿಗಿ ಆಡಳಿತ ಇವತ್ತೇನು ಉಳಿದಿಲ್ಲ ಮತ್ತು ಕಾನೂನು ಸುವ್ಯವಸ್ಥೆ ಮೇಂಟೈನ್ ಮಾಡಿಕೊಂಡು ಹೋಗಲಿಕ್ಕೆ ರಾಜ್ಯ ಸರ್ಕಾರ ಸಂಪೂರ್ಣ ವಿಫಲ ಆಗಿದೆ ಅನ್ನುವಂಥದ್ದನ್ನು ನಾನು ಸ್ಪಷ್ಟವಾಗಿ ಹೇಳ್ತೀನಿ. ಬರೀ ಹುಬ್ಬಳ್ಳಿ ಧಾರವಾಡ ಅಷ್ಟೇ ಅಲ್ಲ, ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲೇ ನೋಡಿದಾಗೂ ಸಹಿತ ಇದೇ ಪ್ರಕರಣಗಳು. ಇತ್ತೀಚೆಗೆ ಗುಲ್ಬರ್ಗದಲ್ಲಿ ಸಹಿತ ಒಬ್ಬನ ಬರೇ ಬತ್ತಲೆ ಮಾಡಿ ಅವನಿಗೆ ತೊಂದರೆ ಕೊಟ್ಟಿದಂಥ ಕೆಲವು ಯುವಕರು ತೊಂದರೆ ಕೊಟ್ಟಿದಂಥ ಪ್ರಕರಣ ನಾನು ನೋಡಿದ್ದೀನಿ, ಈ ವಿಡಿಯೋದಲ್ಲಿ ನಾನು ನೋಡ್ತಾ ಇದ್ದೆ. ಹಾಗಾದರೆ ಈ ರೀತಿಯಾದಂಥ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ಇದೆ ಅಂತಂದರೆ ಅದಕ್ಕೆ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳೇ ಜವಾಬ್ದಾರಿ ತೊಗೋಬೇಕಾಗ್ತದೆ. ಮತ್ತು ಡಿ ಸಿ ಎಮ್ಮು ಸಹಿತ ಇವತ್ತು ಸರ್ಕಾರದ ಒಂದು ಭಾಗ ಮತ್ತು ಉಪಮುಖ್ಯಮಂತ್ರಿ ಅನ್ನುವಂಥ ಹುದ್ದೆ, ಇವರೆಲ್ಲರೂ ಮೂರು ಮಂದಿ ಇದಕ್ಕೆ ಜವಾಬ್ದಾರಿ ಆಗ್ತದೆ. ಇದಕ್ಕೆ ತಕ್ಷಣ ಕಾನೂನು ಕ್ರಮ ಕೈಗೊಳ್ಳಬೇಕಾಗ್ತದೆ. ಮತ್ತು <clears throat> Anjali murder ಮಾಡಿದಂಥವ್ರು ಯಾರಿದ್ದಾರೆ ಮತ್ತು ಅದರ ಹಿನ್ನೆಲೆ ಯಾರಿದ್ದಾರೆ, ಸಂಪೂರ್ಣವಾಗಿ ತಕ್ಷಣ ಕಾನೂನು ಕ್ರಮ ಕೈಗೊಂಡು ಅವ್ರಿಗೆ ಕಠಿಣ ಶಿಕ್ಷೆ ಕೊಡಬೇಕು ಅನ್ನುವಂಥ ಒತ್ತಾಯವನ್ನು ನಾನು ಮಾಡ್ತಾಯಿದ್ದೇನೆ.
ಸರ್, ವಿಶೇಷವಾಗಿ ಹುಬ್ಬಳ್ಳಿ ಧಾರವಾಡದಲ್ಲಿ ಸಾಕಷ್ಟು ಪ್ರಕರಣಗಳಾಗ್ತಿದ್ದಾವೆ. ಎಲ್ಲೊಂದು ಕಡೆ ಪೊಲೀಸ್ ವೈಫಲ್ಯ, ಜನಪ್ರತಿನಿಧಿ ಎಮ್ ಎಲ್ ಎಗಳಾಗಲಿ.
ನೋಡಿ, ಒಂದು ನಾನು ಹೇಳ್ತೀನಿ, ಇವತ್ತು ರಾಜ್ಯದಲ್ಲಿ ಸರ್ಕಾರ ನಡೆಸುವಂಥವ್ರು ಅಲ್ಲಿ ಬಿಗಿ ಆಡಳಿತ ಇದ್ದರೆ ಎಲ್ಲ ಕಡೆ ಬಿಗಿ ಆಡಳಿತದ. ಅಲ್ಲಿ ಬಿಗಿ ಆಡಳಿತ ಇಲ್ಲ ರಾಜ್ಯದಲ್ಲಿ ಸರ್ಕಾರ ನಡೆಸುವಂಥವ್ರು. ಮತ್ತು ಹುಬ್ಬಳ್ಳಿ ಧಾರವಾಡದಲ್ಲಿ ಅದೇ ರೀತಿ ಅವ್ಯವಸ್ಥೆ ಆಗಿದೆ. ಇಲ್ಲಿಯ ಪೊಲೀಸ್ ಅಧಿಕಾರಿಗಳು ಏನೊಂದು ಬಿಗಿಯಾದ ಕ್ರಮ ಕೈಗೊಳ್ಳಬೇಕಾಗ್ತದೆ. ಬಹುಶಃ ಕೆಳ ಹಂತದ ಅಧಿಕಾರಿಗಳು ಮೇಲಧಿಕಾರಿಗಳ ಮಾತು ಕೇಳ್ತಾರೋ ಇಲ್ಲ ನಂಗೆ ಸಂಶಯ ಬರಾಕತ್ತದೆ. ಒಂದಕ್ಕೊಂದು ಕೋರ್ಡಿನೇಷನ್ ಇಲ್ದಾಗ ಇವೆಲ್ಲ ಸಮಸ್ಯೆಗಳು ಉಂಟಾಗುವಂತ ನಾನು ನೋಡಿದ್ದೀನಿ ಆಡಳಿತ ವ್ಯವಸ್ಥೆಯಲ್ಲಿ. ಈಗ ಅದರದ್ದು ಒಂದು ಕೊರತೆ ಹುಬ್ಬಳ್ಳಿ ಧಾರವಾಡದಲ್ಲಿ ಕಾಣ್ತಾ ಇದೆ. ಪೊಲೀಸ್ ವ್ಯವಸ್ಥೆಯಲ್ಲಿ ಎಲ್ಲೋ ಒಂದು ಕಡೆ ಲೋಪದೋಷ ಇದೆ, ಅದನ್ನು ಸರಿಪಡಿಸಲಿಕ್ಕೆ ಆಗಲಾರಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಹುಬ್ಬಳ್ಳಿ ಧಾರವಾಡದಲ್ಲಿ. ಮತ್ತು ಇದೇ ರೀತಿ ಪರಿಸ್ಥಿತಿ ಮುಂದುವರೆದರೆ ಇನ್ನೂ ಭಾಳ ದೊಡ್ಡ ಪ್ರಮಾಣದಲ್ಲಿ ಹುಬ್ಬಳ್ಳಿ ಧಾರವಾಡದಲ್ಲಿ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಗುವಂಥ ಚಾನ್ಸ್ ಇದೆ.
ಸರ್, ಮುಂಚೆನೇ ಹೇಳಿದ್ರಿ ಸರ್.
ಸರ್, ಪೊಲೀಸ್ ಕಮಿಷನರ್ ವರ್ಗಾವಣೆಗೆ ಒತ್ತಾಯ ಮಾಡ್ತಾ ಇದ್ದಾರೆ ಇಲ್ಲಿ ಹುಬ್ಳಿ ಜನ.
ಅದಕ್ಕೆ ನಾ ಹೇಳ್ದಿಲ್ಲ ರೀ, ಈಗ ವರ್ಗಾವಣೆ ಒಂದೇ ಅಸ್ತ್ರ ಅಲ್ಲ, ಒಂದು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಬೇಕು ಅನ್ನುವಂಥ ಒತ್ತಾಯವನ್ನು ನಾನು ಮಾಡ್ತೀನಿ. ಮತ್ತು ನಾನು ಹೇಳ್ತೀನಿ, ಇವತ್ತು ಒಬ್ಬ ಅಧಿಕಾರಿ ಹೋಗಿ ಮತ್ತೊಬ್ಬ ಅಧಿಕಾರಿ ಬರ್ತಾನೆ ಅಂತ ತಿಳಿರಿ, ಅದಕ್ಕೆ ಯಾವ ರೀತಿ ಒಟ್ಟು ಆಡಳಿತ ಬಿಗಿ ಇರಬೇಕು. ಬಿಗಿ ಇದ್ದಾಗ ಮಾತ್ರ ಎಲ್ಲವೂ ಸರಿ ಇರ್ತದೆ. ಹೀಗಾಗಿ ಆ ಹಿನ್ನೆಲೆಯಲ್ಲಿ ಅವರು ವರ್ಗಾವಣೆ ಮಾಡ್ತಾರೋ ಬಿಡ್ತಾರೋ ಸರ್ಕಾರ ಬಿಟ್ಟಂಥ ವಿಚಾರ. ಆದರೆ ಇದು ಕ್ರಮ ಕೈಗೊಳ್ಳುವಂಥದ್ದು ಏನಿಲ್ಲ, ಕಠ ಕಠಿಣ ಕ್ರಮ, ಅದು ಎಲ್ಲೋ ಒಂದು ಕಡೆ ಲೋಪದೋಷ ಆಗ್ತದೆ, ಎಲ್ಲೋ ಒಂದು ಕಡೆ ಡಿಫೆಕ್ಟ್ ಇದೆ, ಅದನ್ನು ಸರಿ ಮಾಡುವಂಥ ಕೆಲಸ ಆಗಬೇಕು. ಇಲ್ಲಾಂದರೆ ಇನ್ನೂ ಜನ ಭಯಭೀತದಿಂದ ನಿರ್ಮ ಇರುವಂಥ ಒಂದು ವಾತಾವರಣ ನಿರ್ಮಾಣ ಆಗ್ತಾಯಿದೆ.
ನೇ- ನೇಹಾ ಕೊಲೆ ಪ್ರಕರಣ
ಅಲ್ಲ ಸರ್, ಈ ಕೊಲೆ ಬೆದರಿಕೆ ಬಗ್ಗೆ ಮೊದಲೇ ಗೊತ್ತಿದ್ರು, ಮಾಹಿತಿ ಗೊತ್ತಿದ್ರು ಇಷ್ಟರ ಮಟ್ಟಿಗೆ ನಿರ್ಲಕ್ಷ್ಯ ವಹಿಸ್ತಾರೆ ಹೇಗೆ ಸರ್ ಪೊಲೀಸರು?
ಅಲ್ಲ, ಅದಕ್ಕೆ ನಾನು ಹೇಳುವಂಥದ್ದು ಎಲ್ಲೋ ಒಂದು ಕಡೆ ಕೋರ್ಡಿನೇಷನ್ ತೊಂದರೆ ಆಗ್ತಾಯಿದೆ ಅಂತಂದ್ರೆ, ಇವತ್ತು ಅವರು ಅಂಜಲಿ ಸಂಬಂಧಿಕರು ಹಿರಿಯರು ಹೋಗಿ ಪೊಲೀಸರಿಗೆ ತಿಳಿಸಿದ್ದಾರೆ, ಹಿಂಗೆ ಈ ರೀತಿಯಾದಂಥ ಒಂದು ಕೊಲೆ ಬೆದರಿಕೆ ಇದೆ, ಇದೆ ಅದಕ್ಕೆ ನಮ್ಗೆ ರಕ್ಷಣೆ ಕೊಡಿ ಅಂತ ಹೇಳಿದಾಗೂ ಸದ್ಯಕ್ಕೆ ಇನ್ನು ಆಕಸ್ಮಿಕವಾದಂಥ ಘಟನೆಗೆ ಅದೊಂದು ಸಬೂಬು ಹೇಳ್ಬೋದು, ಇಲ್ಲ ಸಡನ್ನಾಗಿ ಆಯಿತು ಅನ್ನುವಂಥದ್ದು. ಇಲ್ಲೇ ಪ್ರಿಕಾಷನ್ ತೊಗೋಬೋದಾಗಿತ್ತು, ತೊಗೊಳ್ಳುವಂಥದ್ದನ್ನು ಅವಕ ಅವಕಾಶ ಇದ್ದಾಗೂ ನಾನು ತೊಗೊಂಡಿಲ್ಲ ಅಂತಂದರೆ ಇದು ಸರ್ಕಾರದ ವೈಫಲ್ಯ, ಇಲ್ಲಿಯ ಸ್ಥಳೀಯ ಆಡಳಿತದ ವೈಫಲ್ಯ ಎದ್ದು ಕಾಣ್ತದೆ.
ಸರ್, ಈಗ ರಾಜಕಾರಣಕ್ಕೆ ಬರೋದಾದ್ರೆ
ನಾನು ಹಿಂದಿನಿಂದ ಹೇಳ್ತಾ ಇದ್ದೇನೆ, ಇವತ್ತು ಶಿಂದೆಯವರು ಈಗ ಇತ್ತೀಚೆಗೆ ಹೇಳಿದಾರೆ, ಕಳೆದ ಎರಡು ಮೂರು ತಿಂಗಳಿಂದ ನಾನು ಹೇಳ್ತಾ ಇದ್ದೇನೆ, ಕಾಂಗ್ರೆಸ್ಸಿನ ಶಾಸಕರಲ್ಲಿ ಅಸಮಾಧಾನ ಭಾಳಿದೆ, ಒಳ ಬೇಗುದಿ ಭಾಳಿದೆ. ಹೀಗಾಗಿ ಅದು ಎಕ್ಸ್ಪ್ಲಾಯ್ಟ್ ಆಗಿ ಎನಿ ಟೈಮ್ ಸ್ಫೋಟ ಆಗುವಂಥ ಚಾನ್ಸ್ ಇದೆ. ಆ ಹಿನ್ನೆಲೆಯಲ್ಲಿ ಈಗ ಎರಡು ಮೂರು ತಿಂಗಳಿಂದ ನಾನು ಹೇಳ್ತಾ ಇದ್ದೇನೆ, ಯಾವುದೇ ಹಂತದಲ್ಲಿ ಹಂತದಲ್ಲಿ ಅದು ಸ್ಫೋಟ ಆಗ್ಬೋದು ಮತ್ತು ಅದು ಸರ್ಕಾರದ ಪತನಕ್ಕೂ ಒಂದು ರೀತಿ ಅದಕ್ಕೆ ಮೆಟ್ಟು ಮೆಟ್ಟಲಾಗ್ಬೋದು ಅನ್ನುವಂಥದ್ದು ನಾನು ಹಿಂದೂ ಹೇಳಿದ್ದೆ, ಇವತ್ತು ಹೇಳ್ತಾ ಇದ್ದೇನೆ. ಅದಕ್ಕಾಗಿ ಇದು ಏಕನಾಥ್ ಶಿಂದೆ ಅವ್ರದ್ದು ಸ್ಟೇಟ್ಮೆಂಟ್ ಇತ್ತೀಚೆಗೆ ಬಂದದ, ಬಟ್ ಅದಕ್ಕಿಂತ ಮುಂಚೆಯೇ ಇಲ್ಲಿ ಆ ಗೊಂದಲ ಇವತ್ತು ನಡೀತಾ ಇದೆ, ಮುಂದುವರಿತಾ ಇದೆ. ಬಹುಶಃ ಲೋಕಸಭಾ ಚುನಾವಣೆ ಆದಮೇಲೆ ಯಾವ ಹಂತಕ್ಕೆ ಹೋಗ್ತದೆ ನಂಗೆ ಗುರ್ತಿಲ್ಲ. ಇದಕ್ಕೆ ಭಾರತೀಯ ಜನತಾ ಪಾರ್ಟಿ ಆಪರೇಷನ್ ಮಾಡೋದು ಬೇಕಾಗಿಲ್ಲ. ಅದಕ್ಕೆ ಕಾಂಗ್ರೆಸ್ಸಿನ ಶಾಸಕರೇ ತಮ್ಮ ಸರ್ಕಾರದ ಬಗ್ಗೆನೇ ಅಸಡ್ಡೆಯಿಂದ, ತಮ್ಮ ಸರ್ಕಾರದ ಒಂದು ದುರಾಡಳಿತದಿಂದ ಬೇಸತ್ತು ಯಾವುದೇ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ಸಿನ ಶಾಸಕರೇ ಸರ್ಕಾರ ತೆಗಿತಾರೆ ಹೊರತು ಭಾರತೀಯ ಜನತಾ ಪಾರ್ಟಿ ಅದಕ್ಕೆ ಏನೋ ಬೇಕಾದದ್ದು ಮಾಡಬೇಕಾದ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳ್ತೀನಿ.
D C M, C M, Satish Jarkiholi ಹಲವಾರು ಬಣಗಳಾಗ್ಬಿಟ್ಟಿದೆ.
ನೋಡಿ, ಒಂದು ಈ ಒಳಗಾಗಿ ಈಗ ಸಿ ಎಮ್ ಡಿ ಸಿ ಎಮ್ದು ಕ್ಲ್ಯಾಶ್ ಇದ್ದೇ ಇದೆ, ಇನ್ಫೈಟಿಂಗ್ ಇದ್ದೇ ಇದೆ. ಅಧಿಕಾರದ ಸಲುವಾಗಿ ಮುಖ್ಯಮಂತ್ರಿ ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂತ ಮೊದಲು ಆ ರೀತಿ ಮಾಹಿತಿಗಳು ಬಂದು ಕೆಲವರು ಡಿನೈ ಮಾಡ್ತಾರೆ, ಕೆಲವರು ಇಲ್ಲ ಸಿದ್ದರಾಮಯ್ಯರು ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ, ಮತ್ತು ಡಿ ಕೆ ಶಿವಕುಮಾರ್ ಶಿಷ್ಯರು ಹೇಳ್ತಾರೆ ಅವ್ರು ಎರಡೂವರೆ ವರ್ಷ ಆದಮೇಲೆ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತೇಳಿ. ಇದೇನು ಕ್ಲ್ಯಾಶ್ ಅದಲ್ಲ, ಇಂಟರ್ನಲ್ ಕ್ಲ್ಯಾಶು, ಇದು it shows some problem is there in the government. ಅದಕ್ಕೆ ಅದರ ಅದರಿಂದ ಅವರ ಡಿಫಾಲ್ಟಿಂದ ಸರ್ಕಾರ ಬಿದ್ದು ಹೋಗ್ತದೆ ಹೊರತು ಬಿ ಜೆ ಪಿ ಅದಕ್ಕೆ ಯಾವುದೇ ರೀತಿಯಾದಂಥ ಆಪರೇಷನ್ ಕಮಲಾಗಲಿ ಮತ್ತೊಂದು ಮಾಡೋದು ಅವಶ್ಯಕತೆ ಇಲ್ಲ.
ಆ, ಮುಖ್ಯಮಂತ್ರಿ ಹೇಳ್ತಾರೆ ನಮ್ಮ ಶಾಸಕರು ಯಾವುದೇ ರೀತಿ ಮಾರಾಟಕ್ಕಿಲ್ಲ, ಆ ಷಡ್ಯಂತ್ರ ನಡೆಯೋದಿಲ್ಲ ನಮ್ಮಲ್ಲಿ ಅಂತ ಹೇಳ್ತಾರೆ ಸಿದ್ದರಾಮಯ್ಯ.
ನೋಡಿರಿ, ಹಿಂದೆ ಹದಿನೇಳು ಜನ ಹೋದ್ರಲ್ಲ, ಅವತ್ತೇನು ಹೇಳ್ತಾರೆ ಸಿದ್ದರಾಮಯ್ಯ ಸ್ಟೇಟ್ಮೆಂಟ್ ತೆಗೆದು ನೋಡ್ರಿ, ಅವಾಗ ನಮ್ಮ ಸರ್ಕಾರ ಗಟ್ಟಿ ಮುಟ್ಟಿಯಾಗಿ ಇರ್ತದೆ ಅಂತ ಹೇಳಿದ್ರು ಅವಾಗ.
ಹಿಂದಿನ ಸ್ಟೇಟ್ಮೆಂಟ್ ತಗೊಂಡು ನೋಡ್ರಿ, ಅದನ್ನೇ ಹೇಳ್ತಿದ್ರು. ಹಿಂಗೆ ಹೇಳ್ಕೊತಿದ್ದಾಗ ಏನೋ ಒಂದಿಷ್ಟು ಲಕ್ಷಣಗಳು ಕಾಣೋಕ್ಕೆ ಚಾಲು ಮಾಡ್ತದೆ. ಗಟ್ಟಿ ಮುಟ್ಟಾಗಿರ್ತಾವೆ ಅಂತ ಹೇಳಿದಾಗ ಸಮಸ್ಯೆಗಳು ಚಾಲು ಆಗ್ತವೆ. ಅದಕ್ಕೆ ಅದೇ ರೀತಿಯಲ್ಲಿ ಇವತ್ತು ನಡೀತಾ ಇದೆ, ಪ್ರೊಸೆಸ್ ನಡೀತಾ ಇದೆ.
Satish Jarkiholi sir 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 Satish Jarkiholi C M ಮಾಡ್ತಕ್ಕಂಥ ಪ್ಲಾನ್ಗಳು
ಸರಿ, Prajwal Revanna ವಿಚಾರದಲ್ಲಿ ಸರ್ ನಿಮ್ಮ ಅಲಯನ್ಸ್ ಅನ್ನು ಉಳಿಸ್ಕೊಳ್ಳಲ್ಲ sir, J D S B J P alliance ಉಳಿಸ್ಕೊಳ್ಳಲ್ಲ.
ಹ್ಞೂ
ಪ್ರಜ್ವಲ್ ರೇವಣ್ಣ ವಿಚಾರದಲ್ಲಿ ಸಾಫ್ಟ್ ಕಾರ್ನರ್ ತೋರಿಸ್ತಿದಾರ ಬಿಜೆಪಿ?
ನೋಡ್ರಿ, ಪ್ರ ಪ್ರಜ್ವಲ್ ರೇವಣ್ಣನ ಮೊದಲಿಂದ ನಾನು ಹೇಳ್ತಾ ಇದ್ದೆ, ಇವತ್ತು ಅದು ವೈಯಕ್ತಿಕವಾದಂಥ ಇಶ್ಯೂ ಮತ್ತು ಅದ್ರ ಬಗ್ಗೆ ಈಗಾಗಲೇ S I T probe start ಆಗಿದೆ. ನಾವು C I C B I ಆಗ್ಬೇಕಂತ ನಾವು ಹೇಳ್ತಾ ಇದ್ದೇವೆ. ಇಷ್ಟಾದಮೇಲೂ ಎಸ್ ಐ ಟಿ ಪ್ರೋಬ್ ನಡೀತಾ ಇದೆ, ಅದು ನಡೀಲಿ. ಇದು law will take its own course. ಹೀಗಾಗಿ ಆತ ಏನಾದರೂ ಡಿಫಾಲ್ಟ್ ಮಾಡಿದರೆ ಆತನ ಕಾನೂನು ಕ್ರಮ ತೆಗೆದುಕೊಂಡು ಶಿಕ್ಷೆ ಆಗಲಿ. ಆದರೆ ಅದು ಅದು ಇದನ್ನು ಪೊಲಿಟಿಕಲ್ ಆಗಿ ನಾವು ನೋಡುವಂಥದ್ದು ಅವಶ್ಯಕತೆಯೇ ಇಲ್ಲ. ಹೀಗಾಗಿ
ಅಲ್ಲ, ಒಂದ್ ಕಡೆ ನೀವು ಸ- ಆ, ಅವ್ರನ್ನ ಸಮರ್ಥನೆ ಮಾಡ್ಕೊಳ್ಳೋ ಪ್ರಯತ್ನಗಳನ್ನ ಒಂದ್ ಕಡೆ ಮಾಡ್ತಾ ಇದ್ರಿ, ಮತ್ತೊಂದ್ ಕಡೆ ಶಿಕ್ಷೆ ಆಗಲ್ಲ ಅಂತೀರಿ. ಯಾವ ರೀತಿ ನಿಮ್ ಧೋರಣೆ ಅಂದ್ರೆ ದ್ವಂದ್ವ ನಿಲ್ವಲ್ವಾ?
ನೋಡ್ರಿ, ನಾವು ನಾವು ಎಂದೂ ಭಾರತೀಯ ಜನತಾ ಪಾರ್ಟಿ ಪ್ರಜ್ವಲ್ ರೇವಣ್ಣ ಇಶ್ಯೂ ಬಗ್ಗೆ ನಾವೆಂದೂ ಡಿಫೆಂಡ್ ಮಾಡಲೇ ಇಲ್ಲ. Law will take its own course ಅಂತ ನಾವೇನು ಅವ್ರನ್ನ ಅರೆಸ್ಟ್ ಮಾಡೋದನ್ನು ಮತ್ತೊಂದನ್ನು ಇದನ್ನು ನಾವು ಬೇಡ ಅಂತ ಹೇಳೇನು, ಏನು ಕಾನೂನು ಪ್ರಕಾರ ಏನು ಕ್ರಮ ಕೈಗೊಳ್ಳೋದು ಅದು ರಾಜ್ಯ ಸರ್ಕಾರ ಮಾಡ್ತಕ್ಕಂಥ ಜವಾಬ್ದಾರಿ, ಅದು ಅವ್ರು ಮಾಡಲಿಲ್ಲ, ಯಾರು ಬೇಡ ಅಂತಾರೆ. ಹೀಗಾಗಿ ಅದ್ರ ಬಗ್ಗೆ ನಾವೇನು ಇಂಟರ್ವ್ಯೂನೂ ಆಗಿಲ್ಲ ಅಥವಾ ಅವ್ರು ಡಿಫೆಂಡು ಮಾಡ್ತಾ ಇಲ್ಲ. ಇದು ಕ್ಲಿಯರ್ ಇದೆ ಭಾರತೀಯ ಜನತಾ ಪಾರ್ಟಿ ಸ್ಟ್ಯಾಂಡು. ಹೀಗಾಗಿ ಇವತ್ತು ಸರ್ಕಾರದ ಬಗ್ಗೆ ವಿಚಾರ ಮಾಡಬೇಕಾಗಿದೆ. ಮತ್ತು ಇದು ಪೊಲಿಟಿಕಲಿ ಯಾರೋ ಮೈಲೇಜ್ ತೊಗೊಳ್ಳುವಂಥದ್ದು ಅಥವಾ ಮೈನಸ್ಸು ಪ್ಲಸ್ ಇದ್ರ ಬಗ್ಗೆ ಇಶ್ಯೂ ಬಗ್ಗೆ ವಿಚಾರ ಮಾಡುವಂಥದ್ದು ಅಲ್ಲ. ಇದು ವೈಯಕ್ತಿಕ ತಪ್ಪು ಮಾಡಿದರೆ ಓಕೆ, ಕಾನೂನು ಕ್ರಮ.
ಸರ್, ರಘುಪತಿ ರಘುಪತಿ ಭಟ್ ಹೇಳ್ತಾರೆ ಚಮಚಗಿರಿ ಮಾಡಿದ್ರೆ ಎಷ್ಟು ಬಿಜೆಪಿಯಲ್ಲಿ ಅವಕಾಶ ಇದೆ, ಕಾಲ ಐತಿ. ಯಾಕಂದ್ರೆ ಸಾಕಷ್ಟು ಅಸಮಾಧಾನಗೊಂಡಿದ್ದಾರೆ ಈ ವರ್ಷ ಚುನಾವಣೆಯಲ್ಲಿ ಬಂಡಾಯ ಎದ್ದಿದ್ದಾರೆ.
ಈಗ ರಘುಪತಿ ಭಟ್ರು ನನಗೆ ಭಾಳ ಆತ್ಮೀಯ ಗೆಳೆಯರು, ಆತ್ಮೀಯರು ನನಗೆ. ಅವ್ರಿಗೆ ನಿಜವಾಗಿ ಹಿಂದಿನ ಬಾರಿ ಅಸೆಂಬ್ಲಿ ಚುನಾವಣೆಯಲ್ಲಿ ಅವ್ರಿಗೆ ಟಿಕೆಟ್ ಸಿಗಬೇಕಾಗಿತ್ತು. ಅವರು ಕೋರ್ ಕಮಿಟಿಲಿ ಸಹಿತ ರಘುಪತಿ ಭಟ್ಟಿಗೆ ಟಿಕೆಟ್ ಕೊಡಬೇಕನ್ನುವಂಥ ಒತ್ತಾಯ ಮಾಡಿದಂಥ ಲೀಡರ್ಸಲ್ಲಿ ನಾನು ಒಬ್ಬ. ಹೀಗಾಗಿ ಹಿಂದೆ ಎಮ್ ಎಲ್ ಎ ಎಲೆಕ್ಷನ್ದಲ್ಲಿ ಅವರ ಅನ್ಯಾಯ ಆಗಿದೆ. ಮತ್ತು ಕಳೆದ ಆರು ತಿಂಗಳಿಂದ ಅವರು ಈ ಎನ್ರೋಲ್ಮೆಂಟ್ ಮಾಡೋದು, ಆ ಪ್ರವಾಸದಲ್ಲಿ ಎಲ್ಲ ಕಡೆ ಅಡ್ಡಾಡಿದ್ದು ನಾನು ನೋಡಿದ್ದೀನಿ, ನನ್ನ ಗಮನಕ್ಕೂ ಬಂದಿದೆ. ಪ್ರಯತ್ನ ಮಾಡಾಕತ್ತಿದ್ರು ಅವರು. ಅದಕ್ಕಾಗಿ ಅವ್ರಿಗೆ ಟಿಕೆಟ್ ಕೊಡುವಂಥದ್ದು ಆಗಬೇಕಾಗಿತ್ತು, ಆಗಿಲ್ಲ ಅನ್ನುವಂಥದ್ದು. ಅದಕ್ಕಾಗಿ ಈಗ ಅವರು, ನಾನು ಅವ್ರ ಜೊತೆನೂ ಪ್ರಯತ್ನ ಮಾಡ್ತೀನಿ, ಅವ್ರು ಮಾತು ಮಾತುಕತೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಹೀಗಾಗಿ ಒಂದು ಪಾರ್ಟಿಯ ಒಂದು ವ್ಯವಸ್ಥೆಯಲ್ಲಿ ಏನೊಂದು ಡಿಸಿಷನ್ ತೊಗೊಂಡಿದ್ದಾರೆ, ಆ ರೀತಿ ನಡ್ಕೋಬೇಕು ಅನ್ನುವಂಥದ್ದು ಹೇಳ್ತೀನಿ. ಆದರೆ ಅವ್ರಿಗೆ ಮಾತ್ರ ಅನ್ಯಾಯ ಆಗಿದ್ದಂತೂ ನಾವು ಒಪ್ಕೊತೀನಿ.
ಸರಿ
ಅಲ್ಲ, ಇಷ್ಟೆಲ್ಲ ಆದ್ಮೇಲೂ ಮೈತ್ರಿ ಮುಂದುವರಿಕೆ ಅವಶ್ಯಕತೆ ಇತ್ತ ಜೆ ಡಿ ಎಸ್ ಜೊತೆ?
ನೋಡ್ರಿ, ಈ ಈ ಪ್ರಜ್ವಲ್ ರೇವಣ್ಣದ್ದು ಇದು ಇಶ್ಯೂಗೆ ಸಂಬಂಧ ಇಲ್ಲ, ಮೈತ್ರಿಗೆ ಇದಕ್ಕೇನು ಸಂಬಂಧ ಇಲ್ಲ ಅಂತ ಹೇಳ್ತೇನೆ ನಾನು. ಸಂಬಂಧ ಇಲ್ಲ ಇಲ್ಲ ಅದಕ್ಕೆ.
ಸರ್, ತಮ್ಮ ಚುನಾವಣೆಯಲ್ಲಿ ಸಾಕಷ್ಟು ಹಣದ ಹೊಳೆ ನಿಮ್ಮ ವಿರೋಧ ಪಕ್ಷ.
ಹಣ ಭಾಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಮತದಾರರಿಗೆ ಹಣ ಹಂಚುವಂಥದ್ದು ಆಗಿದೆ. ಇದನ್ನು ಮೀರಿನೂ ಸಹಿತ ಜನ ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ನಮಗೆ ಆಶೀರ್ವಾದ ಮಾಡ್ತಾಯಿದ್ದಾರೆ, ಮೋದಿಜಿಯವ್ರಿಗೆ ಆಶೀರ್ವಾದ ಮಾಡ್ತಾಯಿದ್ದಾರೆ. ಬೆಳಗಾವಿಯಲ್ಲಿ ನಾನು ನಾವು ಗೆದ್ದು ಬರ್ತೀವಿ ಅನ್ನುವಂಥ ವಿಶ್ವಾಸ ನಮಗಿದೆ.
ಓಕೆ.
Okay sir, thank you.
ಆಮೇಲೆ ನಾನು ಮುಂದೆ ಈಗ ನಾಳಿಂದ ಹದಿನೇಳನೇ ತಾರೀಕು, ಹದಿನೆಂಟು ಹದಿನೆಂಟನೇ ತಾರೀಕಿಂದ ಒಂದು ವಾರ ದಿಲ್ಲಿ ಪ್ರವಾಸಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಿನ್ನೆ ದಿಲ್ಲಿ ನಮ್ಮ ಬಿ ಜೆ ಪಿ ಆಫೀಸಿಂದ ಫೋನ್ ಬಂದಿತ್ತು, ನೀವು ಚುನಾವಣೆ ಕ್ಯಾಂಪೇನಿಗೆ ಬರಬೇಕಂತೇಳಿ. ಹದಿನೆಂಟನೇ ತಾರೀಕಿಂದ ಬಹುಶಃ ಒಂದು ವಾರ ದಿಲ್ಲಿಯಲ್ಲಿ ಮತ್ತು ಉತ್ತರ ಪ್ರದೇಶದ ಕೆಲವು ಕ್ಷೇತ್ರಗಳಿಗೆ ನಾನು ಚುನಾವಣಾ ಪ್ರಚಾರಕ್ಕೆ ಹೋಗ್ತಾ ಇದ್ದೀನಿ.
ಪರ್ಟಿಕ್ಯುಲರ್ ಏನಾದ್ರು ಉಸ್ತುವಾರಿ ಅಂತ ಏನು?
ದಿಲ್ಲಿ ದಿಲ್ಲಿಯಲ್ಲಿ ದಿಲ್ಲಿಯಲ್ಲಿ Delhi local, Delhi ಏನು ಇಲೆಕ್ಷನ್ ಇದೆ, ಏಳು ಲೋಕಸಭಾ ಕ್ಷೇತ್ರ, ಅಲ್ಲಿ ನನಗೆ ಪ್ರವಾಸಕ್ಕೆ ಅಧಿಕೃತವಾಗಿ ಹಾಕಿದೆ
Delhi Delhi local sir. ಹಾಂ.
ಒಂದು ವಾರ ಒಂದು ವಾರ ಸರ್.
ಒಂದು ವಾರ. ಮತ್ತು ಮಧ್ಯದಲ್ಲಿ ನಾನು ಸ್ವಲ್ಪ ಇದಕ್ಕೂ ಹೋಗಿ ಬರ್ತೀನಿ, ಉತ್ತರ ಪ್ರದೇಶದ ಕೆಲವು ಪ್ರದೇಶ, ವಾರಾಣಸಿ ಮತ್ತು ರಾಯ್ಬರೇಲಿ ಈ ಕಡೆ ಅಲ್ಲಿನೂ ಹೋಗಿ ಬರ್ತೇನೆ ಒಂದು ವಾರ ಪ್ರವಾಸ.
ವಾರಣಾಸಿಗೆ. Okay sir, thank you sir.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.